Hi hello friends, welcome to the picture. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಫ್ರೆಂಡ್ಸ್, ನಾವೆಲ್ಲ ಕಾಯುತ್ತಿರುವ ಹಾಗೆ kaatera ಸಿನಿಮಾ ನೂರು ಕೋಟಿ ದಾಟಿದೆ. kaatera ಸಿನಿಮಾ ಕನ್ನಡ ಭಾಷೆಯಲ್ಲಿ ಮಾತ್ರ ಬಿಡುಗಡೆಯಾಗಿದ್ದು ಮತ್ತು ನಮ್ಮ ಕರುನಾಡು ಮೆಚ್ಚಿದ kaatera ಸಿನಿಮಾ ಆಗಿದೆ. ಕೇವಲ ಒಂದೇ ವಾರದಲ್ಲಿ ಐವತ್ತೆರಡು ಲಕ್ಷ ಅಧಿಕ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಈಗ ನೂರ ನಾಲ್ಕು ಕೋಟಿಗೂ ಅಧಿಕ ಹಣವನ್ನು ಗಳಿಸಿದೆ. ಎಲ್ಲ ದಾಖಲೆಗಳನ್ನು ಮುರಿದು ಹೊಸ ದಾಖಲೆಗಳನ್ನು ಸ್ಥಾಪಿಸಿ ಮುನ್ನುಗ್ಗುತ್ತಿದೆ. kaatera ಸಿನಿಮಾ ವಿದೇಶಗಳಲ್ಲಿಯೂ ಬಿಡುಗಡೆಯಾಗುತ್ತಿದೆ. ನೆದರ್ಲ್ಯಾಂಡ್, ಆಸ್ಟ್ರೇಲಿಯಾ, ಕ್ಯಾಲಿಫೋರ್ನಿಯಾ, ಫ್ಲೋರಿಡಾ ಮುಂತಾದ ದೇಶಗಳಲ್ಲಿ ಬಿಡುಗಡೆಯಾಗುತ್ತಿದೆ. ನಮ್ಮ ಕನ್ನಡ ಸಿನಿಮಾ ಇಷ್ಟು ಮುಂದುವರೆದಿದೆ ಅಂದರೆ ಎಲ್ಲ ಕನ್ನಡಿಗರಿಗೂ ಇದು ಖುಷಿ ತರುವ ವಿಷಯ. ಜೈ kaatera. Kaatera ಹವಾ ಹೇಗಿದೆ ಅಂತ ಕಮೆಂಟ್ ಸೆಷನ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. For more updates stay tuned. Thank you.